Hi hello everyone, welcome back to my YouTube channel. ನೀವು ನೋಡ್ತಾ ಇದ್ದೀರಾ Divya Raj vlogs in Kannada. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಆ್ಯಕ್ಚುಲಿ ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋದಂತೂ ಸಿಕ್ಕಾಪಟ್ಟೆ ಲೇಟ್ ಆಯಿತು. ಅದರಲ್ಲೂ ಕೂಡ ಹೇಳಿದ್ದೀನಿ. ಅದಾದಮೇಲೆ ಅದು ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದ್ದಿದ್ರಿಂದನೂ ಸ್ವಲ್ಪ ಲೇಟ್ ಆಯಿತು. ಸರಿ, ಇದನ್ನಾದರೂ ಅಟ್ಲೀಸ್ಟ್ ಬೇಗ ಅಪ್ಲೋಡ್ ಮಾಡೋಣ ಅಂತೇಳಿ ಟ್ರೈ ಮಾಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನೇನು ಮಾಡಿದೆ, ಹೇಗೆಲ್ಲ ನಾನು ಹಬ್ಬನ ಸೆಲೆಬ್ರೇಟ್ ಮಾಡಿದೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅದ್ರದ್ದು ಕಂಟಿನ್ಯೂಯೇಷನ್ ವಿಡಿಯೋನ, ಅಂದರೆ ಅದ್ರ ನೆಕ್ಸ್ಟು ಡೇ ವ್ಲಾಗ್ನ ನಾನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಂಡು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಹಾಗೆ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ that ನೀವು ನನ್ನ ವೀಡಿಯೋಸ್ನ ಫಸ್ಟ್ ನೋಡ್ಬೋದು. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಬ್ಬದ ದಿನ ಸಂಜೆ ಅಂತೂ ಸ್ವಲ್ಪ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅರ್ಶಿನ ಕುಂಕುಮ ತೊಗೊಳಕ್ಕೆ ಮುತ್ತೈದೆಯರೆಲ್ಲ ಬರ್ತಾರಲ್ವ, ಸೊ ಆ ಗಡಿ ಬಿಡಿಲಿ ಇದ್ದೆ. ಹಾಗೇ ವಿಡಿಯೋ ಮಾಡ್ಕೋಬೇಕಂತನೂ ಒಂದ್ಸಲ ನನಗೆ ನೆನಪು ಕೂಡ ಆಗಿಲ್ಲ. ಸೊ ಬಿಡು ಅಂತ ಹೇಳಿ ನಾನು ಸುಮ್ಮನೆ ಆಗಿಬಿಟ್ಟೆ. ಆ ಒಂದು ಸಿಚುಯೇಷನ್, ಆ ಒಂದು ಟೈಮ್ನ ನಾನು ಎಂಜಾಯ್ ಮಾಡ್ತಿದ್ದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿಯಾಯಿತು. ಒಂಥರ ನೆಮ್ಮದಿ, ಸಮಾಧಾನ ಅನ್ನೋ ಥರ ಫೀಲ್ ಅನ್ ಫೀಲ್ ಆಗ್ತಾಯಿತ್ತು. ಅದಾದಮೇಲೆ ಆಲ್ಮೋಸ್ಟ್ ಒಂದು ನೈನ್ ಓ ಕ್ಲಾಕ್ವರೆಗೂ ಕೂಡ ನಾನು ಅದರಲ್ಲೇ ಬ್ಯುಸಿ ಇದ್ದೆ. ಅದಾದಮೇಲೆ ಸ್ವಲ್ಪ ರೆಸ್ಟ್ ಅಂತ ತೊಗೊಂಡು, ಅದಾದಮೇಲೆ ಒಂಬತ್ತು ಗಂಟೆ ಮೇಲೆ ದೇವರಿಗೆ ಆರತಿ ಮಾಡಿ ಆರತಿ ಮಾಡೋದಿತ್ತು. ಸೊ ಅದನ್ನೆಲ್ಲ ಮಾಡಿಬಿಟ್ಟು ನಾನು ಮಲ್ಕೊಂಡೆ. ಊಟನೂ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಓಡಾಟ ಮತ್ತು ನಾನೇ ಅಡುಗೆ ಮಾಡಿ ಬೆಳಗ್ಗೆಯಿಂದ ಅದೇ ಇದರಲ್ಲಿದ್ನಲ್ವ, ಸೊ ನನಗೆ ಅಷ್ಟಾಗಿ ಊಟ ಮಾಡೋಕ್ಕಾಗಿಲ್ಲ. ಸೊ ಊಟ ಮಾಡಿಲ್ಲ, ಹಾಗೆ ಮಲ್ಕೊಂಡೆ. ಹಬ್ಬ ಹಬ್ಬ ಅಂತ ಏನು ಹಬ್ಬಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಿ ಹಬ್ಬ ಅಂತೂ ತುಂಬ ಚೆನ್ನಾಗಿ ಆಯಿತು, ಅದೊಂದು ಖುಷಿ ಇದೆ. ಹಾಗೆಯೇ ಪ್ರತಿ ವರ್ಷವೂ ನಾವು ಲಕ್ಷ್ಮೀ ಕೂರಿಸಿದ ನೆಕ್ಸ್ಟ್ ಡೇನೇ ನಾವು ಲಕ್ಷ್ಮೀನ ತೆಗಿತಿದ್ವಿ. ಆದರೆ ಹಿಂದಿನ ದಿನ ನೈಟು ಆರತಿ ಎಲ್ಲ ತೆಗೆದ್ಮೇಲೆ ಸ್ವಲ್ಪ ಕದಲಿಸಿ ಬಿಟ್ಟರೆ ನೆಕ್ಸ್ಟ್ ಡೇ ನಾವು ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ದೇವ್ರನ್ನ ತೆಗಿತಿದ್ದಿದ್ದು. ಆ್ಯಕ್ಚುಲಿ ಈ ವರ್ಷ ಬಂದು ಹುಣ್ಣಿಮೆ ಬಿದ್ದಿದೆ. ಆಲ್ಮೋಸ್ಟ್ ಎಲ್ಲ ಶನಿವಾರ ಹುಣ್ಣಿಮೆ ಅಂತ ಅನ್ಕೊತಾರೆ. ಆ್ಯಕ್ಚುಲಿ ಶುಕ್ರವಾರ ಎರಡು ಕಾಲಿಗೇನೆ ಹುಣ್ಣಿಮೆ ಸ್ಟಾರ್ಟಾಗಿ ಶನಿವಾರ ಒಂದೂವರೆಗೆ ಎಂಡಾಗೋದು ಎಂಡಾಗಿದ್ದು. ಅದರಿಂದ ಶನಿವಾರ ದೇವ್ರನ್ನ ಎತ್ತಿಲ್ಲ. ಆವತ್ತು ಕೂಡ ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡಿದ್ದಾಯಿತು. ಅದಾದಮೇಲೆ ಭಾನುವಾರ ಮತ್ತೆ ತಿರ್ಗಾ ಎಲ್ಲ ಪೂಜೆ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಅಂತೆಲ್ಲ ಮಾಡಿ ಆವಾಗ ನಾವು ದೇವ್ರನ್ನ ತೆಗ್ದಿದ್ದು. ಅದಕ್ಕೆಲ್ಲ ಏನು ದೇವ್ರನ್ನ ಕದಲಿಸೋ ಅಂತ ಏನಿಲ್ಲ, ಎತ್ತುವಾಗ ಮಾತ್ರ ಕದಲಿಸಿ ತೊಗೋಬೋದು. ಇಷ್ಟು ದಿನ ಎಲ್ಲ ಶುಕ್ರವಾರ ನೈಟೇ ಕದಲಿಸ್ತಿದ್ವಲ್ಲ, ಸೊ ಅದ್ರದ್ದು ಅವಶ್ಯಕತೆ ಏನಿಲ್ಲ. ತೆಗಿವಾಗ ಸ್ವಲ್ಪ ಕದಲಿಸಿ ತೊಗೊಂಡ್ರೆ ಆಯಿತು ಅಂತ ಹೇಳಿ ಹಾಗೆ ಮಾಡಿದೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ನಾನು ಫಸ್ಟ್ ಟೈಮ್ ಕೂರಿಸಿದ್ರಿ ಕೂರಿಸಿದ ಟೈಮಲ್ಲೇ ದೇವರು ನಮ್ಮ ಮನೇಲಿ ಮೂರು ದಿವಸ ಇತ್ತಲ್ಲ ಅನ್ನೋದೊಂದು ಖುಷಿ ನನಗೆ, ಸ್ಪೆಷಲ್ ಖುಷಿ ನನಗೆ. ಹಾಗೆಯೇ ನಾನು ಯಾವಾಗ್ಲೂ ದೇವ್ರ ಮುಂದೆ ಪೂಜೆಗೆ ಅಂತ ಕುತ್ಕೊಂಡಾಗ್ಲೇ ಬತ್ತಿ ಎಣ್ಣೆ ಎಲ್ಲ ಹಾಕೋದು, ಬತ್ತಿ ಹೊಸ್ಕೊಳ್ಳೋದು, ಬೇರೆ ಏನಾದ್ರೂ ಆ ಟೈಮಿಗೆ ಮಾಡಬೇಕಾಗಿರೋದಷ್ಟು ಮಾಡ್ಕೋತೀನಿ. ಫಸ್ಟೇ ಎಲ್ಲ ಬತ್ತಿ ಹೊಸ್ತು ಎಣ್ಣೆ ಎಲ್ಲ ಹಾಕಿ ಎಲ್ಲ ಇಡಲ್ಲ, ಯಾಕೆಂದರೆ ನಾವು ದೇವ್ರನ್ನ ಕಾಯಿಸ್ದಾಗೆ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ಹಾಗೆ ಮಾಡೋಕ್ಕೋಗಲ್ಲ. ದೇವ್ರ ಪೂಜೆಗೆ ಅಂತ ಕುತ್ಕೊಂಡಾಗ ಒಂದು ಎರಡು ನಿಮಿಷ ಕೆಲಸ ಅಂದರೆ ತೊಗೊಳುತ್ತೆ, ಟೈಮ್ ತೊಗೊಳುತ್ತೆ ಅಷ್ಟೇ. ಸೊ ಆವಾಗ ಅದನ್ನೆಲ್ಲ ಮಾಡ್ಕೊತೀನಿ.
ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗೇ ಹೋಯಿತು. ಅದಾದಮೇಲೆ ನಾನು ಮಾಮೂಲಿ ನನ್ನ ಕೆಲಸ ಏನಿರುತ್ತೋ ಅದನ್ನು ಮಾಡಿಕೊಂಡೆ. ಆ್ಯಕ್ಚುಲಿ ಅವತ್ತು ನಾನು ನನ್ನ ಮಗನ ಅಂಗನವಾಡಿಗೆ ಕಳಿಸಿರ್ಲಿಲ್ಲ. ಯಾಕಂದರೆ ಅವನಿಗೆ ಸ್ವಲ್ಪ ಮೈ ಹುಷಾರಿರಲಿಲ್ಲ. ಹಬ್ಬದ ದಿವಸದಿಂದನೂ ಕೂಡ ಅವನು ಸ್ವಲ್ಪ ಇದು ಮಾಡ್ತಾಯಿದ್ದ. ಸೊ ಅದಕ್ಕೆ ಬೇಡ ಬಿಡು, ಇವತ್ತೇನಿದ್ರು ಸ್ಯಾಟರ್ಡೆ, ಅದ್ರಲ್ಲಿ ಬೇರೆ ಹಾಫ್ ಡೇ ಬಿಟ್ಬಿಡ್ತಾರೆ, ನೆಕ್ಸ್ಟು ಸಂಡೇ ಒಂದೇ ಸಲ ಮಂಡೇ ಕಳ್ಸೋಣ ಅಂತ ಹೇಳಿ ನಾನೇ ಅವನಿಗೆ ಎಕ್ಸ್ಕ್ಯೂಸ್ ಕೊಟ್ಕೊಂಡು ಮಾಡಿಸ್ಕೊಂಡೆ. ಅವನು ಸ್ವಲ್ಪ ಆರಾಮಾಗಿ ಆಟ ಆಡ್ಕೊತಾ ಇದ್ದ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮನೇಲೇ ಇದ್ದು ಅದಾದಮೇಲೆ ನಾನು ದೇವಸ್ಥಾನಕ್ಕೆ ಹೋದೆ. ಆ್ಯಕ್ಚುಲಿ ಶುಕ್ರವಾರ ಸ್ವಲ್ಪ ಆ ಥರ ಒಂದಷ್ಟು ಇನ್ಸಿಡೆಂಟ್ ನಡೆದಿದ್ರಿಂದ ನನಗೇನು ಅನಿಸಿರಲಿಲ್ಲ. ಪೂಜೆ ಆಗಿ ಒಂದು half an hour one hour ನಾನು ತುಂಬಾ ಸೈಲೆಂಟಾಗಿ ಇದ್ಬಿಟ್ಟಿದ್ದೆ. ನನ್ನ ಪಾಡು ನಾನು ಏನೋ ಒಂಥರ ಪೀಸ್ಫುಲ್ ಥರ ನನಗೆ ಅನ್ನಿಸ್ತಾ ಇತ್ತು. ಸೊ ಹಾಗೆ ಸುಮ್ಮನಿದ್ದೆ. ಅದಾದಮೇಲೆ ಆರಾಮಾಗಿ ನಾರ್ಮಲಾಗಿ ಆದೆ. ಆದ್ರೂ ಯಾಕೋ ಒಂಥರ ಮನಸ್ಸು ಯಾಕೆ ಹಿಂಗಾಯಿತು, ಯಾಕೆ ಈ ಥರ ಆಯಿತು ಅನ್ನೋದೊಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತಲ್ವ. ಸೊ ಅದನ್ನು ಕೇಳೋಣ ಹಾಗೇನೆ ಅಂತ ಹೇಳಿ ನಾನು ದೇವಸ್ಥಾನಕ್ಕೆ ಹೋದೆ. ಸಂಜೆ ಟೈಮೆಲ್ಲ ಹೋದರೆ ಅವರು ಬ್ಯುಸಿ ಇರ್ತಾರೆ, ಈ ಥರ ಶಾಸ್ತ್ರ ಎಲ್ಲ ಹೇಳಲ್ಲ, ಹೇಳೋಕ್ಕೂ ಆಗಲ್ಲ. ಯಾಕಂದರೆ ಅವತ್ತು ಸ್ಯಾಟರ್ಡೇ ಆಗಿದ್ದರಿಂದ ಆಲ್ಮೋಸ್ಟು ಪೂಜೆ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ. ಹಾಗೆಯೇ ದೇವಸ್ಥಾನಕ್ಕೂ ತುಂಬ ಜನ ಬರ್ತಾ ಇರ್ತಾರೆ ಸಂಜೆ ಟೈಮು. ಸೊ ಅವ್ರು ಹೇಳಲ್ಲ ಅಂತೇಳಿ ನಾನೇ ಬೆಳಗ್ಗೆನೇ ಹೋದೆ. ಹೇಗಿದ್ರು ಪೂಜೆ ಆಗಿತ್ತು ಅಂತ ಹೇಳಿ ಬೆಳಗ್ಗೆನೇ ಹೊರಟೆ. ಅಲ್ಲಿಗೆ ಹೋದ್ಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಕೇಳಿದೆ ನಾನು, ಈ ಥರ ಫಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಇರೋದು, ದೇವ್ರನ್ನ ಕುಣ್ಸಿರೋದು, ಈ ಥರ ಆಯಿತು ನನಗೆ ಅಂತ ನಾನು ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ವೇಲ್ ಹಾಕ್ಕೊಂಡೋಗಿದ್ದೆ ನಾನು, ಆ ವೇಲ್ನ ಸೊಂಟು ಕಟ್ಕೊಳ್ಳಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಕಟ್ಕೊಂಡೆ. ದೇವಸ್ಥಾನದಲ್ಲಿ ಒಂದು ಕಾಯಿಗೆ, ಅಂದರೆ ಪೂರ್ತಿ ಫಲ ಇರೋ ಒಂದು ಕಾಯಿಗೆನೆ ರೆಡ್ ಕಲರ್ ಬಟ್ಟೆನೋ ಸುತ್ತಿ ಅದಕ್ಕೆ ದಾರನೋ ಏನೋ ಅದ್ರಲ್ಲಿ ಏನೇನೋ ಪೂಜೆ ಎಲ್ಲ ಮಾಡಿ ಆ ಥರ ಇಟ್ಕೊಂಡಿರ್ತಾರೆ ಕಾಯಿನ. ಅದನ್ನು ನನ್ನ ಕೈಯಲ್ಲಿ ಇಟ್ಬಿಟ್ಟು ದೇವ್ರನ್ನ ನೆನೆಸ್ಕೊಂಡು ಮೂರು ಸುತ್ತು, ಸಾರಿ ಐದು ಸುತ್ತು ದೇವ್ರನ್ನ ನೆನೆಸ್ಕೊಂಡು ಸುತ್ಬಿಟ್ಟು ನಿಂತ್ಕೊಳ್ಳಿ ಅಂತ ಹೇಳಿದ್ರು. ನಾನು ಹಾಗೇನೆ ಮಾಡಿ ನಿಂತ್ಕೊಂಡೆ. ಅದಾದಮೇಲೆ ಕಾಲಲ್ಲಿ ಹೆಬ್ಬೆರಳು ಹೆಬ್ಬೆರಳು ಸೇರಿಸಿ ನಿಂತ್ಕೊಳ್ಳಿ, ಅದ್ರ ಮೇಲೆ ಇಟ್ಟು ಅಂತ ಹೇಳಿದ್ರು. ಸೊ ಹಾಗೆ ನಿಂತ್ಕೊಂಡೆ. ಅವರು ಇದನ್ನು ಮಾಡೋಕ್ಕಿಂತ ಮುಂಚೆ ಹೇಳಿದ್ದೇನೆಂದರೆ, ಆ ಕಡೆ ಈ ಕಡೆ ಸೈಡ್ಗೆ ಏನಾದರೂ ವಾಲಿದ್ರೆ ಇಲ್ಲ ಹಿಂದೆ ವಾಲಿದ್ರೆ ಏನಾದರೂ ತಪ್ಪಾಗಿರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ನಿಂತ್ಕೊಂಡೆ, ದೇವ್ರನ್ನ ನೆನೆಸ್ಕೊಂಡೇನೆ ನಿಂತ್ಕೊಂಡೆ. ಆದರೆ ನನ್ನ ಮೈಂಡಲ್ಲಿ ಏನು ಓಡ್ತಿದ್ದಿದ್ದಂದರೆ, ನಾನೇನು ತಪ್ಪು ಮಾಡಿದೆ ಅಂತ, ತಪ್ಪು ನಾನೇನು ಮಾಡಿದೆ, ಎಷ್ಟೋ ಜನ ಕೂಡಿಸ್ತಾರೆ, ನಾನು ಅಷ್ಟೊಂದು ದೊಡ್ಡ ತಪ್ಪು ಮಾಡಿಬಿಡ್ನಾ, ಈ ಥರ ಆಗೋ ಥರ ಎಲ್ಲ ತಪ್ಪು ಮಾಡಿಬಿಡ್ನಾ ಅಂತ ನನ್ನ ಒಂದಷ್ಟು ನನ್ನ ಮೈಂಡಲ್ಲಿ ಓಡ್ತಾಯಿತ್ತು. ಬಟ್ ಆ ಟೈಮ್ಗೆ ಅದನ್ನ ಬಿಟ್ಬಿಟ್ಟೆ ನಾನು, ಅದನ್ನು ನನ್ನ ಮೈಂಡಲ್ಲಿ ಇಟ್ಕೊಂಡಿಲ್ಲ. ಜಸ್ಟ್ ನಾನು ದೇವ್ರನ್ನ ನೆನೆಸ್ಕೊಂಡು ಅಷ್ಟೇ ನಿಂತ್ಕೊಂಡೆ. ಅದಾದಮೇಲೆ ನವಿಲು ಗರಿಲಿ ದೃಷ್ಟಿ ತೆಗಿತಾರಲ್ವ, ಸೊ ಆ ಥರ ಒಂದಷ್ಟು ಮಂತ್ರಗಳನ್ನ ಹೇಳ್ಕೊಂಡು ನನ್ನ ಮುಖಕ್ಕೆ ಇದು ಮಾಡ್ತಾಯಿದ್ರು, ಇಳಿ ತೆಗಿಯೋ ಥರ ಮಾಡ್ತಾಯಿದ್ರು. ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ಆ ಥರ ಮಾಡಿದ್ರು. ಅದು ನನಗೆ ನನಗೇನು ಆ ಕಡೆ ಈ ಕಡೆ ಆಗಲಿ ಹಿಂದೆ ಆಗಲಿ ಏನೂ ಆಗಿಲ್ಲ. ನಾನು ನಿಂತಿದ್ದ ಜಾಗದಲ್ಲೇ ನಿಂತ್ಕೊಂಡಿದ್ದೆ. ಸರಿ ಅಂತೇಳಿ ತೀರ್ಥ ಹಾಕಿ ನನ್ನ ಮೇಲೆ ಅವ್ರು ಹೇಳಿದ್ರು, ಏನೂ ಆಗಿಲ್ಲ, ಯಾವುದಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ, ದೇವ್ರು ನಿನಗೆ ಒಲ್ದಿದ್ದಾರೆ, ಎಲ್ಲ ಒಳ್ಳೇದಾಗುತ್ತೆ, ಭಯ ಏನು ಪಡಬೇಡಿ ಅಂತ ಹೇಳಿದರು. ಯಾಕಂದರೆ ನಾನು ಇದಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಅದು ಇದು ಅಂತ ತಲೆ ತಿಂದ್ಬಿಟ್ಟಿದ್ದೆ, ಯಾಕೆ ಈ ಥರ ಆಯಿತು, ಏನಕ್ಕೆ ಅಂತ ಎಲ್ಲ ನಾನು ಒಂದಷ್ಟು ಕ್ವಶನ್ಸ್ನೇ ಕೆ ನಾನೇ ಕೇಳಿಬಿಟ್ಟಿದ್ದೆ. ಸೊ ಅದರಿಂದ ಅವರು ನನಗೆ ಈ ಥರ ಕ್ಲಾರಿಫಿಕೇಷನ್ ಕೊಟ್ಟರು. ಅಲ್ಲಿಂದ ಬರ್ತಾನೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಅಪ್ಪ, ನಾನು ಮಾಡಿರೋ ಪೂಜೆಗೆ ದೇವರು ನಿಜವಾಗ್ಲೂ ತುಂಬ ಇಷ್ಟಪಟ್ಟಿದ್ದೆ ದೇವರೇ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಖುಷಿ ಪಟ್ಕೊಂಡು ಬಂದೆ. ಬಟ್ ನಿಜವಾಗ್ಲೂ ನಾನಂತೂ ಈ ಒಂದು ಇನ್ಸಿಡೆಂಟ್ ಆದಾಗಿಂದ ಅಂತೂ ನನಗೆ ದೇವ್ರು ಇರೋದು, ಅದ್ರ ಮೇಲೆ ನಂಬಿಕೆ ಇರೋದು, ಭಕ್ತಿ ಇರೋದು ನಿಜವಾಗ್ಲೂ ಇನ್ನೂ ತುಂಬ ಜಾಸ್ತಿ ಆಯಿತು. ಯಾಕಂದರೆ ಪರ್ಸ್ನಲಾಗಿ ನಾನೇ ಅದನ್ನು ಫೀಲ್ ಮಾಡಿದ್ದೀನಿ, ನಾನೇ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅಂತ ಅಂದಮೇಲೆ ಕೆಲವೊಬ್ಬರು ಹೇಳ್ತಾರೆ ದೇವರಿರೋದೆಲ್ಲ ಸುಳ್ಳು, ಸುಮ್ಮನೆ ಮೂಢನಂಬಿಕೆಗಳು ಜನಗಳದ್ದು ಅಂತೆಲ್ಲ ಹೇಳ್ತಾರೆ. ಸೊ ಅದನ್ನೆಲ್ಲ ನಾನು ಇನ್ಮೇಲೆ ಯಾವುದನ್ನು ನಂಬಲ್ಲ. ಯಾಕೆಂದರೆ ಪರ್ಸ್ನಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಏಕೆಂದರೆ ನಾನಂತೂ ಸುಳ್ಳು ಹೇಳೋಕ್ಕಾಗಲ್ಲ, because ನನಗೆ ಗೊತ್ತಾಗ ನನಗೆ ಗೊತ್ತಿದೆ ಅದು. ನಾನಂತೂ ನಾನಾಗಿ ನಾನು ಮಾಡಿಲ್ಲ, ನನಗೆ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ದೇ ಅದು ಅನ್ ಆಗಿರೋದ್ರಿಂದ. ದೇವ್ರಿಗೆ ಎಷ್ಟು ಶಕ್ತಿ ಇದೆ, ಹಾಗೆ ದೇವ್ರು ಎಷ್ಟು ಪವರ್ಫುಲ್ ಅನ್ನೋದನ್ನು ನಾನು ಅವಾಗವಾಗ ರೀಕಾಲ್ ಮಾಡ್ಕೊತಾ ಇರ್ತೀನಿ, ಹೇಳ್ತಾನೆ ಇರ್ತೀನಿ ನಮ್ಮ ಹಸ್ಬೆಂಡ್ ಹತ್ರ, ದೇವ್ರು ಇರೋದು ಎಷ್ಟು ನಿಜ ಅಲ್ವಾ ಅವರು ಅಂತ ಕೂಡ ನಾನು ಹೇಳ್ಕೊತಾ ಇರ್ತೀನಿ. ಹಾಗೆಯೇ ಇನ್ನೊಂದು ವಿಷಯ ಏನಂದರೆ, ಆ್ಯಕ್ಚುಲಿ ಇದನ್ನು ನಾನು ನಮ್ಮ ಮನೇಲೂ ಕೂಡ ನಮ್ಮ ಮಮ್ಮಿ ಹತ್ರ ಆಗಲಿ ನನ್ನ ಹಸ್ಬೆಂಡ್ ಹತ್ರ ಆಗಲಿ ನಾನು ಶೇರ್ ಮಾಡ್ಕೊಂಡಿಲ್ಲ. ಅದೇನೆಂದರೆ ನಾನು ಮುಖವಾಡ ತರೋಕ್ಕೆ ಅಂತ ನಾನು ಬೆಂಗ್ಳೂರಿಗೆ ಹೋಗಿದ್ದಾಗ ರಿಟರ್ನ್ ನಾನು ನಮ್ಮ ಮನೆಯಿಂದ ನಾನು ಬಸ್ ಸ್ಟಾಪಿಗೆ ಆಟೋದಲ್ಲಿ ಬರ್ತಾಯಿದ್ದೆ. ಬರ್ತಾ ಅರ್ಧ ದಾರೀಲಿ ನನಗೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು, ಹಾಗೆ ಗಂಟ್ಲ ಹತ್ರ ಎಲ್ಲ ನೋವ್ತಾಯಿತ್ತು. ನನಗೆ ನಾನೇ ಅಂತ ಏನಕ್ಕೆ ಈ ಥರ ಆಗ್ತಾಯಿದೆ, ಅಳ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ ದೂರದಲ್ಲೇ ಆಂಜನೇಯನ ದೇವಸ್ಥಾನ, ವಿಜಯನಗರ ಬಿಟ್ಟು ಹೋಗ್ತಾ ಅಲ್ಲಿ ವಿಜಯನಗರ ಹತ್ರನೇ ಆಂಜನೇಯನ ದೇವಸ್ಥಾನ ಇದೆ. ಅದರಿಂದ ಹಿಂದೆ ಬರ್ತಾ ಇದ್ದೀನಿ ಆಟೋದಲ್ಲಿ. ಆ ಟೈಮಲ್ಲಿ ನನಗೆ ಈ ಥರ ಆಗ್ತಾಯಿದೆ, ನನಗೆ ಗಂಟ್ಲು ನೋವ್ತಾ ಇದೆ. ಇದಕ್ಕಿದ್ದಂಗೆ ನಾನು ಎಮೋಷ್ನಲ್ ಆಗಿ ಕಣ್ಣಲ್ಲಿ ನೀರು ಬರ್ತಾಯಿದೆ ನನಗೆ. ಅದನ್ನು ನಾನು ಅಷ್ಟಾಗಿ ತೊಗೊಂಡಿಲ್ಲ, ಮೇ ಬಿ ಏನಕ್ಕೋ ಇರ್ಬೋದೇನೋ, ನಾನು ಈ ಥರ ಓಡಾಡ್ತಿದ್ದೀನಲ್ವ, ಮೇ ಬಿ ಅದಕ್ಕೆ ಸ್ವಲ್ಪ ನಾನೇ ಫೀಲ್ ಆಗಿದ್ದೀನೇನೋ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಅದಾದಮೇಲೆ ನನಗೊಂದು ಕನಸು ಬಿದ್ದಿದ್ದೇನೆಂದರೆ, ಪೂಜೆ ಮಾಡುವಾಗ ಏನು ನಡೀತು ಅದು ನನಗೆ ಕನಸು ಬಿದ್ದಿತ್ತು. ನಮ್ಮ ಮಮ್ಮಿ ಮನೆಗೆ ಹೋಗಿದ್ದಾಗ ಅಲ್ಲಿ ಒಂದು ದಿವಸ ಇದ್ನಲ್ವ, ಅಲ್ಲಿ ನನಗೆ ಕನಸು ಬಿದ್ದಿತ್ತು. ನಾನು ಅದಾದಮೇಲೆ ರೀಕಾಲ್ ಮಾಡಿಕೊಂಡೆ, ಹೌದಲ್ವಾ ಇದು ನನಗೆ ಕನಸು ಬಿದ್ದಿತ್ತು, ಅರ್ಶಿನ ಕುಂಕುಮ ಇಡಿ ಅಂತ ಹೇಳಿದ್ದು ಸಮಥಿಂಗ್ ನನಗೆ ಕನಸು ಬಿದ್ದಿತ್ತು. ಅದೇ ಥರನೇ ನಮ್ಮ ಹಸ್ಬೆಂಡು ಇದ್ದರು, ನನ್ನ ಮಗನೂ ಇದ್ದ ಕನಸಲ್ಲಿ. ಪೂಜೆ ಮಾಡೋ ಟೈಮಲ್ಲೇ ಸೇಮ್ ಪ್ಲೇಸಲ್ಲೇ ಕುತ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ನಾನು ಹಿಂಗೆ ಕುತ್ಕೊಂಡು ಪೂಜೆ ಮಾಡ್ಬೇಕನ್ನೋದು ನಾನು ಯಾವುದು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಆ ಟೈಮಲ್ಲಿ ನಾನು ರೆಡಿ ಮಾಡಿದೆ ದೇವ್ರನ್ನ, ಹೇಗೋ ರೆಡಿ ಮಾಡಿ ಅಲ್ಲಿ ಕುತ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಅದೇ ಥರನೇ ಕನಸಲ್ಲಿ ಹಾಗೆ ಬಂದಿತ್ತು ನನಗೆ. ಅದಾದಮೇಲೆ ನಾನು ನೆನೆಸ್ಕೊಂಡೆ, ಹೌದಲ್ವಾ ಇದು ನನ್ನ ಕನಸಲ್ಲಿ ಬಂದಿತ್ತು ಅಂತ. ಇದರಿಂದ ದೇವ್ರ ಶಕ್ತಿ ಮುಂದೆ ಏನೇನೂ ಇಲ್ಲ ಅನ್ನೋದೊಂದು ತಿಳ್ಕೊಂಡೆ. ಹಾಗೇನೇ ದೇವ್ರನ್ನ ನಂಬಬೇಕು, ದೇವ್ರನ್ನ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ಅನ್ನೋದು ನಾನು ನಂಬಿದ್ದೀನಿ ಅದನ್ನು. ಹಾಗೆಯೇ ಈ ವಿಷಯ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಸ್ಟಿಲ್ ನನಗೆ ಗೂಸ್ ಬಂಪ್ಸ್ ಬರುತ್ತೆ ಈ ವಿಷಯಗಳನ್ನೆಲ್ಲ ಇದನ್ನೆಲ್ಲ ನೆನೆಸ್ಕೊಂಡ್ರೆ. ಅದು ಇದಂತೂ ಲೈಫ್ ಟೈಮ್ ಮೆಮೊರಿಯಾಗಿ ಉಳ್ಕೊಂಡ್ಬಿಡುತ್ತೆ ನನಗಂತಿದು. ಅದಾದಮೇಲೆ ಸಂಡೇ ನಾನು ದೇವ್ರ ತೆಗೆನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, because ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ವೀಡಿಯೋ ಮಾಡ್ಕೋಬೇಕು ಅನ್ನೋದನ್ನು.
A B C D A B C D A B G I K L K L M N O P Q R S T W.
ನನ್ನ ಮಗನಿಗಂತೂ ಪ್ರಾಣಿಗಳಂದರೆ ತುಂಬ ಇಷ್ಟ. ಮೇನಾಗಿ ಅವ್ನು ಊಟ ಮಾಡೋ ಟೈಮಲ್ಲಿ ಏನಾದರೂ ಅವ್ನ ಕಣ್ಣು ಕಾಣಿಸ್ಬಿಟ್ರೆ ಅದಕ್ಕೂ ಊಟ ಹಾಕೇ ಹಾಕ್ತಾನೆ. ಇಲ್ಲಾಂದರೆ ಅಪ್ಪು ನಾಯಿಗಳೇನಾದ್ರು ಬಂದುಬಿಟ್ರೆ ಅಮ್ಮ ಅಪ್ಪುಗೂ ಊಟ ಹಾಕು, ಅಮ್ಮ ಅಪ್ಪುಗೂ ಊಟ ಕೊಡು ಅಂತೆಲ್ಲ ಹೇಳ್ತಾನೆ. ಇಲ್ಲಿ ಮೇಕೆ ಮರಿ ಸುಮ್ಮನೆ ನಿಂತಿದ್ದು ನೋಡಿ ಅವ್ನು ತಿಂತಾರೋ ಪ್ಲೇಟ್ನ ತೊಗೊಂಡೋಗಿ ಅಲ್ಲಿ ನಿಂತ್ಕೊಂಡ್ಬಿಟ್ಟವನೆ, ತಿನ್ನು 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 ಅಂತೆಲ್ಲ ಹಿಂಸೆ ಮಾಡ್ತಾಯಿದ್ದ. ಸೊ ಹಾಗೆ ಅವ್ನು ತಿನ್ಸೋಕೆ ಬರ್ತಾ ಇರಲಿಲ್ಲ, ಎದ್ರುಕೊಂತಿದ್ದ ಅಂತೇಳಿ ನಾನೇ ತಿನ್ನಿಸ್ದೆ. ಜಾಸ್ತಿ ತಿನ್ನಿಸ್ಬಾರ್ದು ಅಂತ ಹೇಳಿ ಸ್ವಲ್ಪ ತಿನ್ನಿಸ್ಬಿಟ್ಟು ಬಂದ್ಬಿಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until then keep watching, stay safe, bye.